ಹಾಯ್, ನಮಸ್ಕಾರ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಆರೋಲಿ ಗ್ರಾಮದ ಹುಲಿಗಿ ಕ್ಷೇತ್ರದಲ್ಲಿ ಶ್ರೀ ಹುಲಿಗೆಮ್ಮ ದೇವಿಯ ದೇವಸ್ಥಾನದ ಬಗ್ಗೆ ತಿಳ್ಕೊಂಡು ಬರೋಣ ಬನ್ನಿ. ಈ ಕ್ಷೇತ್ರಕ್ಕೆ ನಾನು ರಾಯಚೂರಿನಿಂದ ಬೈಕ್ ಮೇಲೆ ಹೊರಟೆ. ರಾಯಚೂರಿನಿಂದ ಇದು ಸುಮಾರು 25ರಿಂದ 30 ಕಿಲೋಮೀಟ್ರ್ ಇದೆ. ದೇವಸ್ಥಾನ ಮುಂಭಾಗದಲ್ಲಿ ದೊಡ್ಡದಾದ ಕೆರೆ ಇದೆ. ಈ ಕೆರೆಯಲ್ಲಿ ನಾವು ಪಾದಗಳನ್ನು ತೊಳೆದುಕೊಂಡು ದೇಹ ಶುದ್ಧಿ ಮಾಡಿಕೊಂಡು ದೇವಸ್ಥಾನದ ಒಳಗಡೆ ಹೋಗಬೇಕು. ಇಲ್ಲಿ ನೋಡಿ, ಕಾಣ್ತಾ ಇದೆ, ಇದೇ ಹುಲಿಗೆಮ್ಮ ದೇವಸ್ಥಾನ. ಜಾತ್ರೆಯ ಸಮಯದಲ್ಲಿ ತುಂಬ ಪಬ್ಲಿಕ್ ಇರುತ್ತದೆ. ಆದ್ದರಿಂದ ನಾನು ಬೇರೆ ಸಮಯದಲ್ಲಿ ಹೋಗಿ ದೇವಿಯ ದರ್ಶನವನ್ನು ಮಾಡಿಕೊಂಡೆ. ಆಗ ಕ್ಲೀನಾಗಿ ನೋಡಿ ನಾನು ದೇವಿಯನ್ನು ಕಣ್ತುಂಬಿಕೊಂಡೆ. ಸುಮಾರು ಸರ್ತಿ ಇಲ್ಲಿ ಜಾತ್ರೆಗೆ ಬಂದಾಗ ನಾನು ದೇವಿಯ ದರ್ಶನ ಮಾಡಿಕೊಳ್ಳದೆ ಹೊರಗಡೆಯಿಂದಲೇ ಕೈ ಮುಗಿದು ಹೋಗ್ತಿದ್ದೆ. ಆದರೆ ಈಗ ನಾನು ಮಂದಿರದ ಒಳಗೆ ಹೋಗಿ, ಮಂದಿರದ ಒಳಗಡೆ ಅಂತೂ ಯಾರೂ ಇರಲಿಲ್ಲ. ಆಗ ನಾನೊಬ್ಬನೇ ಹೋಗಿ ದೇವಿಯ ದರ್ಶನ ಮಾಡಿಕೊಂಡು ಕೃತಾರ್ಥನಾದೆ. ಇಲ್ಲಿ ನೋಡಿ, ದೇವಿಯ ಮೂರ್ತಿಯನ್ನು ಕಣ್ತುಂಬ ನೋಡಿದೆ. ನೀವು ನೋಡಬೇಕೆಂದೇಳಿ ಈ ದೇವಿಯ ಮೂರ್ತಿಯನ್ನು ತಮಗೆ ಈ ಮೂಲಕ ತೋರಿಸಲು ಇಚ್ಛಿಸುತ್ತೇನೆ. ಓಂ ನವದುರ್ಗಾಂ ಮಹಾವಿದ್ಯಾಂ ಬ್ರಹ್ಮ ವಿಷ್ಣು ಶಿವಾತ್ಮಿಕಾಂ ಸತಜ್ಞಾನಾನಂದ ರೂಪಾಂ ನಮಾಮಿ ಭುವನೇಶ್ವರಿ. ಓಂ.
ನಂಬಿಕೊಂಡೆ ತಾಯಿ ಏಳಿಗೆದಳಿರುವೆ ಏಳಿಗೆದಳಿರುವ ಉರಿಯಮ್ಮ ಉತ್ತಮ ಕೆರುಲಗ ತಾಯಿ ಉತ್ತಮ ಕೆರುಲಗ ಉತ್ಸಾಹಿಕ ಬರುವೆ ಬಹಳ ಸತ್ಯದಿಂದ. ಉತ್ಸಾಹಿಕ ಬರುವೆ ಬಹಳ ಸತ್ಯದಿಂದ. ಎದು ಬಾವುಲಿಯಮ್ಮ ಪದ್ಮವ ಕಂಡೇನು ಪರಿಗಕ್ಕೆ ಬಿಸಾಲೇರುವುದು ಸಿಕ್ಕಿನ ಪರಿಗಕ್ಕೆ ಬಿಸಾಲೇರುವುದು.
ಇದು ಗರುಡಗಂಬ. ದೇವಸ್ಥಾನದ ಮುಂಭಾಗದಿಂದ ನಾವು ದೇವಸ್ಥಾನದ ಬಾಗಿಲಿನಲ್ಲಿ ನಿಂತರೆ ಈ ರೀತಿ ಕಾಣ್ತದೆ. ಈ ತೆಗ್ಗಿನಲ್ಲಿ ನಾವು ತಂದ ಉಪ್ಪನ್ನು ಹಾಕ್ತಾರೆ. ಜಾತ್ರೆ ಸಂದರ್ಭದಲ್ಲಿ ಇದು ತುಂಬಿರುತ್ತದೆ. ಇದು ದೇವಿಯ ಪಾದುಕೆಗಳು. ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ದೇವಾಲಯದಲ್ಲಿ ಪಾದುಕೆಗಳಂತ ಇರುತ್ತದೆ ಹಾಗೂ ಗರುಡಗಂಬ ಕೂಡ ಇರುತ್ತದೆ. ಇಲ್ಲಿ ನೋಡಿ, ಇದು ಗರುಡಗಂಬ, ಹಾಗೆ ತ್ರಿಶೂಲ, ಹಾಗೆ ಪಾದುಕೆಗಳು. ಎಲ್ಲಮ್ಮನ ದೇವಸ್ಥಾನ ಎಲ್ಲಿರ್ತದೆಯೋ ಅಲ್ಲಿ ಮಾತಂಗಿ ದೇವಸ್ಥಾನ ಇರ್ತದೆ. ಈ ಮಾತಂಗಿ ದೇವಸ್ಥಾನ ಹರಿಜನರ ದೇವಸ್ಥಾನ. ಇದು ಮಾತಂಗಿ ದೇವಿಯ ದೇವಸ್ಥಾನ. ಇದು ಹೊಸದಾಗಿ ನಿರ್ಮಿಸಿದ ತೇರು. ಹೀಗೆ ಒಂದು 5 ವರ್ಷ ಆಗಿರ್ಬೋದು. ಮೊದಲು ಹಳೆ ತೇರಿತ್ತು. ಇಲ್ಲಿ ಜಾತ್ರೆಯ ಸಂದರ್ಭದಲ್ಲಿ ಅತಿ ವಿಜೃಂಭಣೆಯಿಂದ ಜಾತ್ರೆ ನಡೆಯುತ್ತದೆ. ಇಲ್ಲಿ ಮಾತಾ ಹುಲಿಗಮ್ಮ ದೇವಿಯ ಉತ್ಸವ ಮೂರ್ತಿಯನ್ನು ಇಟ್ಟು ಮೆರವಣಿಗೆಯನ್ನು ಮಾಡುತ್ತಾರೆ. ಈ ಮೆರವಣಿಗೆಯಲ್ಲಿ ತೇರಿನ ವೈಭೋಗ ತುಂಬ ಅದ್ಭುತವಾಗಿರುತ್ತದೆ. ತುಂಬ ಜನ ಬಂದಿರ್ತಾರೆ. ಇದು ಪರಶುರಾಮನ ದೇವಸ್ಥಾನ. ಹಾ ಗೆಳೆಯರೇ, ನೋಡಿದ್ರಲ್ಲ, ಇದು ಯಲ್ಲಮ್ಮ ದೇವಿಯ ದೇವಸ್ಥಾನದ ಸವಿವರ. ಕೊನೆಯದಾಗಿ ಇದು ದಾಸೋಹ ಮಂಟಪ. ಇಲ್ಲಿ ಬಂದವರಿಗೆ ಊಟ ಇರುತ್ತದೆ. ಅಲ್ಲೇ ದಾಸೋಹದ ಪಕ್ಕದಲ್ಲೇ ಒಂದು ತಿಮ್ಮಣ್ಣನ ಸಮಾಧಿ ಇದೆ. ತಿಮ್ಮಣ್ಣ ಅಂದರೆ ಮಂಗ, ನಾವು ಕೋತಿ ಅಂತೀವಲ್ಲ, ಅದು ಮರದ ಮೇಲಿಂದ ಕೆಳಗೆ ಬಿದ್ದಿತ್ತಂತೆ. ಅದನ್ನು ಇಲ್ಲಿ ಸಮಾಧಿ ಮಾಡಿ ಪೂಜಿಸುತ್ತಾರೆ. ದಯಮಾಡಿ ವೀಕ್ಷಕರಲ್ಲಿ ವಿನಂತಿ, ನಮಗೆ ನೀವು ಸಹಾಯ ಮಾಡಿದರೆ ನಾವು ಇಂತಹ ಪುಣ್ಯಕ್ಷೇತ್ರಗಳನ್ನು ಹಲವಾರು ತೋರಿಸಲು ಇಚ್ಛಿಸುತ್ತೇನೆ. ಆದ್ದರಿಂದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.